ಕೈಲಾಸದಲ್ಲಿ ಹರನಗಣ ಹೈಗುಳಿ. ಸ್ವಾಮಿ, ಇದ್ದಕ್ಕಿದ್ದಂತೆ ಎರಡು ಪಾದವನ್ನಿದ್ದಂತ ನನಗೆ ನಾಲ್ಕು ಪಾದಗಳು ಬಂದವು. ನಾಲ್ಕು ಪಾದವಾಗಿ ನಿಂತು ಎದ್ದು ನಿಂತಿದ್ದೇನೆ. ಬೆಳೆಯುತ್ತಾ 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 ಬೃಹತ್ ಗಾತ್ರದಲ್ಲಿ ಬೆಳೆದು ನಿಂತಿದ್ದೇನೆ. ಹಾಗಾಗಿ ಇಷ್ಟಾಗಬೇಕು ಅಂತಾದ್ರೆ ಕಾರಣ ಏನು? ಎರಡು ಪಾದ ಇದ್ದಂತ ನನಗೆ ನಾಲ್ಕು ಪಾದ ಹೇಗಾಯಿತು? ಈ ರೀತಿಯಾಗಿ ಸೃಷ್ಟಿ ಯಾರಿಂದ ಆಯಿತು? ಹೇಗೆ, ಎಂತದ್ದು? ಓ
ಮನ್ಮಥಾಂತಕ ದೇವ ಘನ.
ಮನುಮಧುರ ದೇವ ಧನಧನದ ಗಾಯದಲ್ಲಿ ಅನುಗೊಳಿಸಿ ಬರೆದಿರಿ ಹರನ ಜನಗಲು ಕಜ್ಜಗಳ ಸರ್ವಗತಿ ಬೇಡಿದರೆ ಅನುಕರಿಕೆ ಗಿರಿರಾಜ ರಮಣ.
ಓ ನನ್ನ ತಂದೆಯೇ, ಪ್ರಣಾಮಗಳು ಪ್ರಣಾಮಗಳು.
ಒಳಿತಾಗಲಿ ನಿನಗೆ.
ಆಶ್ಚರ್ಯಜನಕ ಆಶ್ಚರ್ಯ.
ಏನು?
ಈ ಕೈಲಾಸದಲ್ಲೇ ಇದ್ದವ, ಅದೆಷ್ಟೋ ನಿಮ್ಮ ಮಕ್ಕಳೊಂದಿಗೆ ಒಬ್ಬ ಮಗನಾಗಿದ್ದವ ನಾನು, ಹಾಯಿಗುಳಿ ಎಂಬ ಹೆಸರಿನಿಂದ ಇದ್ದವ.
ಹ್ಮ್ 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 ಹಾ
ಇದುವರೆಗೆ ಎರಡು ಪಾದವನ್ನು ಊರಿ ನಿಲ್ಲುತ್ತಾ ಇದ್ದೆ. ಇವತ್ತು ಹಾಗಲ್ಲ ಜನಕ, ನಾಲ್ಕು ಪಾದಗಳು, ಇನ್ನೆರಡು ಪಾದಗಳು ಸೇರ್ಪಡೆ, ನಾಲ್ಕು ಪಾದವನ್ನು ಊರಿ ಎದ್ದು ನಿಂತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈ ನಾಲ್ಕು ಪಾದ ಆಗುವರೆ ಕಾರಣ ಯಾರು?
ಹ್ಮ್ ಹ್ಮ್ ಹ್ಮ್
ಯಾಕಾಗಿ ಹೀಗಾಯಿತು ಹೇಳಿ ಜನಕ.
ಮಗನೇ ಹಾಯ್ಗುಳಿ, ನಿನ್ನನ್ನ ಈ ರೀತಿಯಲ್ಲಿ ಸೃಷ್ಟಿಸುವುದಕ್ಕೂ ಕಾರಣ ಉಂಟು.
ಜನಕ ಯಾಕೆ?
ಕಾರಣ ಬೇರೇನಲ್ಲ, ಭೂಲೋಕದಲ್ಲಿ ತಾನೇ ತಾನಾಗಿ ಮೆರೆಯುತ್ತಾ ಇದ್ದಾನೆ ರಕ್ತಾಸುರ ಎನ್ನುವುದಾಗಿ.
ಏನಪ್ಪ? ರಕ್ತಾಸುರ
ಅವನಿಗೆ ವರವನ್ನ ಇಟ್ಟಿದ್ದೇನೆ.
ಹೇಗೆ?
ನಾಲ್ಕು ಪಾದಗಳಿಂದ ನಾಲ್ಕು ಚರಣಗಳಿಂದ ಮೆರೆಯುವಂತ ನನ್ನ ಹರಗಣದಿಂದಲೇ ಅವನಿಗೆ ಮರಣ ಬರಬೇಕು ಎನ್ನುವ ಹಾಗೆ ವರವನ್ನ ಹೇಗೋ ತೆಗೆದುಕೊಂಡ ಆತನಿದ್ದಾನೆ. ಆತನನ್ನ ಲಯಗೊಳಿಸಬೇಕು. ಹಾಗಾಗಿಯೇ ನಿನ್ನ ಸೃಷ್ಟಿ, ನಿನ್ನ ಸೃಷ್ಟಿ.
ಹಾಗಾಗಿ ಬಿಳಿರಿ ಚಿಂತೆ. ಭೂಲೋಕದಲ್ಲಿ ಒಬ್ಬ ರಗತಾಸುರ ಎನ್ನುವವ ಅಧರ್ಮವನ್ನು ಮಾಡ್ತಾ ಇದ್ದಾನೆ. ನೀತಿ ಇಲ್ಲ, ಇಡೀ ಲೋಕಕ್ಕೆ ಕೆಟ್ಟದನ್ನು ಮಾಡ್ತಾ ಇದ್ದಾನೆ ಎಂಬಲ್ಲಿಗೆ ನೀವು ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಅದಕ್ಕೋಸ್ಕರವಾಗಿ ನನ್ನ ಈ ರೀತಿಯ ಸೃಷ್ಟಿ ಅಂತಾದ್ರೆ ನನಗೆ ಅಪ್ಪಣೆ ಕೊಡಿ, ಅಲ್ಲಿವರೆಗಾಗಿ ಹೋಗ್ತೇನೆ. ಆ ರಗತಾಸುರನ್ನು ಕೊಂದು ಇಲ್ಲಿವರೆಗಾಗಿ ನಾನು ಬಂದ್ಬಿಡ್ತೇನೆ.
ಹಾಗಲ್ಲ, ನೀನು ಇಲ್ಲಿವರೆಗೆ ಬಾ, ಆದ್ರೆ ನಿನಗೂ ಮುಖ್ಯವಾದ ಕೆಲಸ ಉಂಟು.
ಏನಪ್ಪ?
ಬೇರೆ ಏನಲ್ಲ, ಭೂಲೋಕಕ್ಕೆ ಹೋಗಬೇಕು ನೀನೇನು. ಆ ರಕ್ತಾಸುರನನ್ನು ಕೊಲ್ಲುವ ಮೂಲ ಉದ್ದೇಶ ಆದರೂ ಕೂಡ ಅಲ್ಲಿ ನೀನೇ ನೆಲೆ ನಿಲ್ಲಬೇಕು.
ಅಪ್ಪ,
ನಿನ್ನನ್ನ ನೀನೇ ಗುರುತಿಸಿಕೊಳ್ಳುವ ಹಾಗೆ ಮಾಡಿಕೊಳ್ಳಬೇಕು.
ಯಾಕೆ ನೀವು ಇಲ್ಲಿಗೆ ನಾನು ಬರಲು ಮನಸ್ಸಿಲ್ವಾ ನಿಮಗೆ?
ಹಾಗೇನಲ್ಲ, ಇಲ್ಲಿಗೆ ಬಾ, ನನ್ನ ಜೊತೆಯಲ್ಲಿ ಇದ್ರೂ ಕೂಡ ನೀನು ಅಲ್ಲಿದ್ದು ಭಕ್ತರನ್ನ ಕಾಪಾಡಬೇಕು.
ಮತ್ತೆ? ಹಾಗೆ ಅಂದ್ರೆ ಬರೇ ಇಲ್ಲಿ ಮಾತ್ರ ಹೈಗುಳಿಯ ಪ್ರತಾಪ ಅಲ್ಲ, ಭೂಲೋಕದ ಎಲ್ಲೆಡೆಯಲ್ಲೂ ನಾಲ್ಕು ಪಾದದ ಹೈಗುಳಿ ಏನೆಂಬುದಾಗಿ ತೋರಿಸಿಕೊಡಬೇಕು.
ಭಕ್ತರನ್ನ ಅಲ್ಲಿ ತೋರಿಸಬೇಕು. ತೋರಿಸಿಕೊಡಬೇಕು. ಅಷ್ಟು ಮಾತ್ರವಲ್ಲ,
ಬರೇ ರಕ್ತಾಸುರ ಮಾತ್ರ ಅಲ್ಲ, ಅನೇಕ ಮಂದಿ ಕೆಟ್ಟರು ದುಷ್ಟರು ಭೂಲೋಕದಲ್ಲಿದ್ದಾರೆ, ಅಧರ್ಮ ಮಾಡುವವರಿದ್ದಾರೆ. ಅಧರ್ಮವನ್ನು ಮೆಟ್ಟಿ ನಿಂತು ಧರ್ಮವನ್ನು ಸ್ಥಾಪನೆ ಮಾಡಬೇಕು.
ಧರ್ಮದ ಜ್ಯೋತಿಯನ್ನ ನೀನು ಅಲ್ಲಿ ಬೆಳಗಿಸಬೇಕು.
ಹೌದಲ್ಲ? ಸಂತೋಷ ತಂದೆ.
ಅಲ್ಲಿಯ ಸ್ಥಾನವನ್ನ ನೀನೇ ಸ್ಥಾಪಿಸಿಕೊಳ್ಳಬೇಕು. ಅಲ್ಲಿಯ ಊರ ಪ್ರಮುಖರಲ್ಲಿ ನೀನು ಪೂಜೆಯನ್ನ ಪಡೆದೆ ಅಂತಾದ್ರೆ ಅಲ್ಲಿ ಧರ್ಮ ಸ್ಥಾಪನೆ ಆಗ್ತದೆ.
ಹೌದಲ್ಲ? ಸಂತೋಷ ಆಯ್ತು ಜನಕ. ಎರಡು ಪಾದದಲ್ಲಿದ್ದಂತ ಹೈಗುಳಿ ನಾಲ್ಕು ಪಾದದಿಂದ ಕಂಗೊಳಿಸ್ತಾ ಇದ್ದೇನೆ. ಬರೇ ಕೈಲಾಸದಲ್ಲಿ ಮಾತ್ರ ಅಲ್ಲ, ರಕ್ತಾಸುರನ ವಧೆ ಮಾಡ್ತೇನೆ, ಅಪ್ಪಣೆಯನ್ನು ಕೊಡಿ.
ಒಳಿತಾಗಲಿ ನಿನಗೆ.
ಕಿಚ್ಚುಗಣ್ಣನ ನೇಮದಿಂದ ತುಚ್ಚರುಗಳ ಹಲಗೆ ಹೈಗುಳಿ ನೆಕ್ಕಿದಾನು.